I'm honored to invite you all, and special thanks to all the team members here, and more special thanks to our media people. First, this film was, uh, it is basically a social, uh, social justice movie. And this subject, uh, I'm also a formerly a distributor ನಾನು. ಈ ಸಬ್ಜೆಕ್ಟ್ ಬಂದು ಒಂದು ಫೆಮಿಲಿಯರ್ ಆ್ಯಂಡ್ ಪಾಪ್ಯುಲರ್ ಡೈರೆಕ್ಟರ್ ಮಾಡಬೇಕಾಗಿತ್ತು, kannada director. Due to some confusion last ಮೂಮೆಂಟ್ನಲ್ಲಿ he could not do it. So ಆಮೇಲೆ ಪ- Pavithran sir, I met him in one party. I said, sir, ಯಾಕೆ ನೀವು ಮಾಡ್ಬೋದು ಅಂತ. ಅವರು ಹೇಳ್ತಾಯಿದ್ರು, ಪ್ರಕಾಶ್, ನನ್ನ ಬ್ಯಾಂಗ್ಳೂರಿನಲ್ಲಿ ತುಂಬ ಸ ಶೂಟಿಂಗ್ಸ್ ಮಾಡಿದ್ದೀನಿ, ತುಂಬ ಫಿಲ್ಮ್ ಮಾಡಿದ್ದೀನಿ, I am waiting for an opportunity, ನಾನು ನಿಮ್ಗೆ ಹೇಳ್ತೀನಿ ಅಂದರು. ಒಂದು ನಾಲ್ಕು ತಿಂಗಳು ವೆಯ್ಟ್ ಮಾಡಿದೆ. ಆಮೇಲೆ ತಿರ್ಗಾ ನಾನೇ ಫೋರ್ಸ್ ಮಾಡಿದೆ, ಕರ್ಕೊಂಡು ಬಂದ್ಬಿಟ್ಟು ಸಬ್ಜೆಕ್ಟ್ ಕೊಟ್ಟೆ. Then he said, okay, will do it. Then I want the best musician. I said, I don't want to compromise. Arjun ಜನ್ಯನೇ ಮಾಡೋಣ ಅಂದರು. ಅರ್ಜುನ್ ಜನ್ಯ ಹತ್ರ ಮಾತಾಡ್ಬಿಟ್ಟು ಅವರು ಒಪ್ಕೊಂಡ್ರು. ಅವ್ರಿಗೂ ಈ ಫಿಲ್ಮ್ ಮಾಡಬೇಕಂತ ಅವ್ರಿಗೂ ತುಂಬ ಆಸೆ ಇತ್ತು. ಆಮೇಲೆ hero, my childhood friend, very good friend of mine from childhood, J P Reddy. Then we met, casually met. Why not you do this movie ಅಂದರು. ಅವರೇ ಎರಡು ಮೂರು ಫಿಲ್ಮ್ ಮಾಡಿದ್ದಾರೆ. He said, okay, I do it. My special thanks to Pavithran sir. So he's the captain of the ship. Of course ನಮ್ಮ ರಾಜ್ ಬಾಲ್ವಾಡಿ ಸರ್, ಆಸ್ he said, ನಮ್ಮ Yathiraj sir, Kaviraj sir. Kaviraj sir ultimate. First of all, I was very adamant doing only in kannada. I wanted to do kannada because I'm a great fan of Rajkumar ಅಣ್ಣ ಆ್ಯಂಡ್ ಪುನೀತ್ ರಾಜ್ಕುಮಾರ್. ಸೊ ನನಗೆ ತುಂಬ ಆಪರ್ಚುನಿಟೀಸ್ ಬಂತು ಬೇರೆ ಲ್ಯಾಂಗ್ವೇಜ್ನಲ್ಲಿ, but I said no, I will do it. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಕರ್ನಾಟಕನೇ. I said I will do it only in kannada movie ಅಂತ. ಇವಾಗ next movie is also in progress, so shortly I'll announce it.
So ಇದಕ್ಕೆ ಚಪ್ಪಾಳೆ ಜಾಸ್ತಿ ಬರಲಿ.
So Kaviraj sir is, I mean, ultimate. ತುಂಬ ಚೆನ್ನಾಗಿ ಹಾಡುಗಳು ಬರೆದಿದ್ದಾರೆ. ನಮ್ಮ ಮಾರಿ ಸೆಲ್ವರಾಜ್ ಅವ್ರಿಗೂ ಹೇಳಿದ್ದೀನಿ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. Definite I'm and I am grateful to Mister Mari Selvaraj ಅವರು. ತಮಿಳ್ ಫಿಲ್ಮ್ ಅವ್ರದ್ದೇ ಫಸ್ಟ್ ವರ್ಷನು. ಸೊ ಅವರು ತುಂಬ ಚೆನ್ನಾಗಿ ಬಂದಿದೆ ಅಂದರು. So thank you sir, Kaviraj sir. Next Raj Balwadi sir, ಅವರು ಹೇಳೇಬಾರ್ದು, you know is a powerful actor. So he's done a good job. ಅವ್ರಿಗೇನು ರೋಲ್ ಕೊಟ್ಟಿದ್ದಕ್ಕೆ ಅದರಿಂದ ಡಬಲ್ ಮಾಡಿದ್ದಾರೆ. Thank you sir. And of course ಮಿಸ್ ಮೀನಾಕ್ಷಿ ಕೇರಳ ಇಂದ ಬಂದಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮದೇ ಮೂವಿ ಫಸ್ಟ್ ಅವ್ರು ಮಾಡಿದ್ದು. ಅದಕ್ಕೆ ಮುಂಚೆ ಅವ್ರದ್ದು ಇನ್ನೊಂದು ಫಿಲ್ಮ್ ಏಯ್ಟೀನ್ ಪ್ಲಸ್ ಅಂತ ಮಲಯಾಳಂ super duper hit. Congratulations madam. ಇವಾಗ ತಮಿಳ್ನಲ್ಲಿ ಇನ್ನೊಂದು ಮಾಡ್ತಾ ಇದ್ದಾರೆ ಪ್ರಭು ಮಗ ಜೊತೆಯಲ್ಲಿ. Of course she was telling me she's got some opportunities in kannada also. She has done excellent job. Thank you madam. Of course Yathiraj sir professor ಆಗಿದ್ದರು. ನಾನು ಒಂದು ಶೂಟಿಂಗ್ ಹೋಗಲಿಲ್ಲ. ಆಮೇಲೆ ಟ್ರೈಲರ್ ಒಂದು ಮೂವಿ ಪ್ರಿವ್ಯೂ ನೋಡಿದ್ದೀವಿ. ಯತಿರಾಜ್ ಸರ್ ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ. I mean Jagadish ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟೇಜ್ ಮೇಲೆ ಬರಬೇಕು ಜಗದೀಶ್, ಪ್ಲೀಸ್. ಸೊ ಅವ್ರು ತುಂಬ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. Bangarpet, K G F, Kolar, Tirunelveli, Shivamogga, lot of places we are doing shooting. ಟ್ರೈನ್ಲ ಅವರೇ ಅರೇಂಜ್ ಮಾಡಿ ನಮಗೆ ರೆಂಟ್ಗೆ ತಗೊಂಡು ಕೊಟ್ಟರು. ಅವರ ರೋಲ್ ಮಾಡಿದ್ದಾರೆ. Thank you sir. Sorry if I missed anybody to thank you. And special thanks to my kannada audience. ನಾನು ಮಾಡಿದ್ದೀನಿ, ಕಷ್ಟಪಟ್ಟಿದ್ದೀವಿ. ನಾವು it is all in your hands. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.